ನಮಸ್ಕಾರ ಎಲ್ಲರಿಗೂ. ಇವತ್ತು ನಾನು ಮಾತೆ ಕುಂತಿದೇವಿ ಕೃಷ್ಣನನ್ನು ಕುರಿತು ಮಾಡಿದಂತಹ ಸ್ತುತಿಯನ್ನು ಹೇಳಲಿಕ್ಕೆ ಬಂದಿದ್ದೇನೆ. ಈ ಸ್ತುತಿ ಶ್ರೀಮದ್ ಭಾಗವತದ ಮೊದಲನೇ ಸ್ಕಂದದಲ್ಲಿ ಬರ್ತದೆ. 8ನೇ ಅಧ್ಯಾಯ ಇದು. ಇದು ಸ್ವಲ್ಪ ದೀರ್ಘವಾಗಿರುವುದರಿಂದ ಎರಡು ಭಾಗವನ್ನು ಮಾಡಿ ಇದನ್ನು ಬಿತ್ತರಿಸ್ತಾ ಇದ್ದೇನೆ. ಈ ಸ್ತುತಿ ಯಾವಾಗ ಕುಂತಿ ಮಾಡಿದ್ಲು ಅಂತ ನೋಡ್ತಾ ಹೋದರೆ, ಅದರ ಪೀಠಿಕೆಯನ್ನು ನೋಡೋದಾದರೆ, ಪಾಂಡವರು ತಮ್ಮ ಪುತ್ರರ ಮೃತ್ಯುವಿನ ನಂತರದಲ್ಲಿ ಸ್ವಜನರಿಗೆ ತರ್ಪಣವನ್ನು ಕೊಡಲಿಕ್ಕೆ ಗಂಗಾ ತೀರಕ್ಕೆ ಬರ್ತಾರೆ. ತರ್ಪಣಗಳನ್ನು ಕೊಟ್ಟು ಗಂಗಾ ನದಿಯಲ್ಲಿ ಸ್ನಾನವನ್ನು ಮಾಡಿದ ನಂತರ ದುಃಖತಪ್ತರಾದಂತಹ ಪಾಂಡವರನ್ನು ಕುಂತಿ, ಗಾಂಧಾರಿ, ಧೃತರಾಷ್ಟ್ರರನ್ನು ಶ್ರೀಕೃಷ್ಣ ಸಮಾಧಾನ ಮಾಡ್ತಾನೆ. ಆಮೇಲೆ ಪ್ರಪಂಚದಲ್ಲಿ ಎಲ್ಲರೂ ಕೂಡ ಕಾಲಕ್ಕೆ ಅಧೀನರು, ಮೃತ್ಯುವಿನಿಂದ ಯಾರನ್ನೂ ತಪ್ಪಿಸಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿ ದುಃಖಿಸ್ತಾ ಇದ್ದವರನ್ನು ಸಮಾಧಾನಪಡಿಸ್ತಾನೆ ಶ್ರೀಕೃಷ್ಣ. ಶ್ರೀಕೃಷ್ಣ ರಾಜ ಯುಧಿಷ್ಠಿರನಿಗೆ ಅವನ ರಾಜ್ಯವನ್ನು ಮತ್ತೆ ಕೊಡಿಸಿದ, 3 ಅಶ್ವಮೇಧ ಯಜ್ಞಗಳನ್ನು ಮಾಡಿಸಿದ, ದ್ರೌಪದಿಯ ಮಾನ ರಕ್ಷಣೆಯನ್ನು ಮಾಡಿದ, ರಾಜ ಯುಧಿಷ್ಠಿರನ ಕೀರ್ತಿಯನ್ನು ಎಲ್ಲ ಕಡೆ ಹರಡುವಂತೆ ಮಾಡಿದ. ಇದೆಲ್ಲದರ ನಂತರದಲ್ಲಿ ಆತ ದ್ವಾರಕೆಗೆ ಹೊರಡಲಿಕ್ಕೆ ವಿಚಾರವನ್ನು ಮಾಡ್ತಾನೆ. ಅವನು ಉದ್ಧವ ಸಾತ್ಯಕಿಯರೊಡನೆ ರಥವನ್ನು ಏರ್ತಾನೆ. ಆಗ ಅಭಿಮನ್ಯುವಿನ ಪತ್ನಿ ಉತ್ತರೆ ಕೃಷ್ಣನನ್ನು ತನ್ನ ಗರ್ಭವನ್ನು ರಕ್ಷಿಸು ಜಗತ್ಪತಿ ಅಂತ ಪ್ರಾರ್ಥನೆ ಮಾಡ್ತಾಳೆ, ಗೋಳಾಡ್ತಾಳೆ. ಅದನ್ನು ಕೇಳಿದಂತಹ ಕೃಷ್ಣನಿಗೆ ಅಶ್ವತ್ಥಾಮ ಪಾಂಡವರ ವಂಶವನ್ನು ನಿರ್ವಂಶ ಮಾಡಲಿಕ್ಕೆ ಬ್ರಹ್ಮಾಸ್ತ್ರವನ್ನು ಪ್ರಯೋಗ ಮಾಡಿದ್ದಾನೆ ಅಂತ ಗೊತ್ತಾಗ್ತದೆ. ಅದೇ ಹೊತ್ತಿಗೆ 5 ಬಾಣಗಳು ಪಾಂಡವರ ಕಡೆಗೆ ಬರ್ತಾ ಇರುವುದನ್ನು ಶ್ರೀಕೃಷ್ಣ ನೋಡ್ತಾನೆ. ಭಗವಂತ ಸುದರ್ಶನ ಚಕ್ರದಿಂದ ಅವರನ್ನು ಕಾಪಾಡ್ತಾನೆ. ಆಮೇಲೆ ಉತ್ತರೆಯ ಗರ್ಭವನ್ನು ತನ್ನ ಮಾಯಾ ಕವಚದಿಂದ ಆವರಿಸಿಬಿಟ್ಟ ಭಗವಂತ. ಪ್ರತ್ಯಾಸ್ತ್ರವಿಲ್ಲದಂತಹ ಬ್ರಹ್ಮಾಸ್ತ್ರ ಭಗವಂತ ಶ್ರೀಕೃಷ್ಣನ ತೇಜದ ಎದುರು ಶಾಂತ ಆಗ್ತದೆ. ಆ ಸಮಯದಲ್ಲಿ ಕುಂತಿದೇವಿ ಭಗವಂತನನ್ನ ಕುರಿತು ಈ ಪ್ರಾರ್ಥನೆಯನ್ನ ಮಾಡ್ತಾಳೆ. ಕುಂತ್ಯುವಾಚ ನಮಸ್ಯೇ ಪುರುಷಂ ತ್ವಾದ್ಯಂ ಈಶ್ವರಂ ಪ್ರಕೃತೇಃ ಪರಂ ಅಲಕ್ಷ್ಯಂ ಸರ್ವಭೂತಾನಾಂ ಅಂತರ್ಬಹಿರವಸ್ಥಿತಂ ಈ ಶ್ಲೋಕದ ಅರ್ಥವನ್ನು ನೋಡ್ತಾ ಹೋದರೆ, ನೀನು ಸಮಸ್ತ ಜೀವಿಗಳ ಒಳಗೂ ಹೊರಗೂ ಪೂರ್ಣವಾಗಿ ವ್ಯಾಪಿಸಿಕೊಂಡಿರುವೆ ಹೇ ಭಗವಂತ. ಆದರೂ ಇಂದ್ರಿಯಗಳಿಂದ ಹಾಗೂ ವೃತ್ತಿಗಳಿಂದ ನೋಡಲಾಗುವುದಿಲ್ಲ ನಿನ್ನನ್ನು. ಯಾಕೆ ಅಂತಂದರೆ ನೀನು ಪ್ರಕೃತಿಯನ್ನು ಮೀರಿ ನಿಂತ ಆದಿಪುರುಷ ಪರಮೇಶ್ವರನಾಗಿರುವೆ. ನಾನು ನಿನಗೆ ನಮಸ್ಕರಿಸುತ್ತೇನೆ ಅಂತ ಕುಂತಿದೇವಿ ಹೇಳುತ್ತಾಳೆ ಒಂದನೇ ಶ್ಲೋಕದಲ್ಲಿ. ಎರಡನೇ ಶ್ಲೋಕ, ಮಾಯಾಜವನಿಕಾಚ್ಛನ್ನಮಜ್ಞಾಧೋಕ್ಷಜಮವ್ಯಯಂ ನ ಲಕ್ಷ್ಯಸೇ ಮೂಢದೃಶಾ ನಟೋ ನಾಟ್ಯಧರೋ ಯಥಾ. ಈ ಶ್ಲೋಕದ ಅರ್ಥ ಹೀಗಿದೆ. ಇಂದ್ರಿಯಗಳಿಗೆ ಗೋಚರಿಸದೆ ಮಾಯೆ ಎಂಬ ಪರದೆಯೊಳಗೆ ತನ್ನನ್ನು ಮರೆಸಿಕೊಂಡಿರುವವನು ಸರ್ವಜ್ಞನೂ ಆದ ನಿನ್ನನ್ನು ಅಜ್ಞಳಾದ ನಾನು ಹೇಗೆ ತಿಳಿಯಬಲ್ಲೆನು? ವೇಷವನ್ನು ಧರಿಸಿರುವ ಚತುರ ನಟನಂತೆ ಅಭಿನಯಿಸುತ್ತಿರುವ ನಿನ್ನನ್ನು ಮೂಢದೃಷ್ಟಿಯುಳ್ಳವರು ಹೇಗೆ ತಾನೇ ಗುರುತಿಸಬಲ್ಲರು? ತಥಾ ಪರಮಹಂಸಾನಾಂ ಮುನೀನಾಮಮಲಾತ್ಮನಾಂ ಭಕ್ತಿಯೋಗವಿಧಾನಾರ್ಥಂ ಕಥಂ ಪಶ್ಯೇಮಹಿ ಸ್ತ್ರಿಯಃ. ಈ ಶ್ಲೋಕದ ಅರ್ಥ ಹೀಗಿದೆ. ನೀನು ಶುದ್ಧ ಹೃದಯವುಳ್ಳ ವಿಚಾರಶೀಲನು. ಜೀವನ್ಮುಕ್ತರಾದ ಪರಮಹಂಸರ ಹೃದಯದಲ್ಲಿ ನಿನ್ನ ಪರಾಭಕ್ತಿಯನ್ನು ಮೂಡಿಸಲು ಅವತರಿಸಿರುವೆ. ಇಂತಹ ನಿನ್ನನ್ನು ನಮ್ಮಂತಹ ಪಾಮರ ಸ್ತ್ರೀಯರು ಹೇಗೆ ತಾನೇ ಗುರುತಿಸಬಲ್ಲರು? ಕೃಷ್ಣಾಯ ವಾಸುದೇವಾಯ ದೇವಕೀನಂದನಾಯ ಚ ನಂದಗೋಪಕುಮಾರಾಯ ಗೋವಿಂದಾಯ ನಮೋ ನಮಃ. ಶ್ರೀಕೃಷ್ಣನಿಗೆ, ವಾಸುದೇವನಿಗೆ, ದೇವಕೀನಂದನನಿಗೆ, ನಂದಗೋಪನ ಕುಮಾರನಿಗೆ, ಗೋವಿಂದನಿಗೆ ನನ್ನ ಅನಂತ ವಂದನೆಗಳು. ನಮಃ ಪಂಕಜನಾಭಾಯ ನಮಃ ಪಂಕಜಮಾಲಿನೇ ನಮಃ ಪಂಕಜನೇತ್ರಾಯ ನಮಸ್ತೆ ಪಂಕಜಾಂಘ್ರಯೇ. ಪದ್ಮನಾಭನಿಗೆ, ಪದ್ಮಮಾಲಾಧರನಿಗೆ, ಪದ್ಮಾಕ್ಷನಿಗೆ, ಪದ್ಮಪಾದನಾಗಿರುವ ಶ್ರೀಕೃಷ್ಣನೇ, ನಿನಗೆ ಮತ್ತೆ ಮತ್ತೆ ನಮಸ್ಕರಿಸುತ್ತೇನೆ. ಯಥಾ ಹೃಷೀಕೇಶ ಖಲೇನ ದೇವಕೀ ಕಂಸೇನ ರುದ್ಧಾತಿ ಚಿರಂ ಶುಚಾರ್ಪಿತಾ ವಿಮೋಚಿತಾಹಂಚ ಸಹಾತ್ಮಜ ವಿಭೋ ತ್ವಯೈವ ನಾಥೇನ ಮುಹುರ್ವಿಪದ್ಗಣಾತ್ ವಿಷಾನ್ಮಹಾಗ್ನೇಃ ಪುರುಷಾದದರ್ಶನಾತ್ ಅಸತ್ಸಭಾಯ ವನವಾಸಕೃಚ್ಛ್ರತಃ ಮೃಧೇ ಮೃಧೇನೇಕಮಹಾರಥಾಶ್ರಿತೋ ದ್ರೋಣ್ಯಸ್ತ್ರತಶ್ಚಾಸ್ಮ ಹರೇಭಿರಕ್ಷಿತಾಃ.
ಎರಡು ಶ್ಲೋಕಗಳ ಅರ್ಥ ಹೀಗಿದೆ. ಹೃಷಿಕೇಶ, ಪ್ರಭು, ಹಿಂದೆ ದುಷ್ಟ ಕಂಸನಿಂದ ಸೆರೆಯಲ್ಲಿಟ್ಟಿದ್ದಂತಹ ಶೋಕಗ್ರಸ್ತಳಾಗಿದ್ದ ದೇವಕಿಯನ್ನ ನೀನು ಕಾಪಾಡಿದಂತೆಯೇ ಪುತ್ರರೊಂದಿಗೆ ನನ್ನನ್ನು ಕೂಡ ನೀನು ಪದೇ ಪದೇ ವಿಪತ್ತುಗಳಿಂದ ರಕ್ಷಿಸಿರುವೆ. ನೀನೇ ನಮ್ಮ ಸ್ವಾಮಿಯಾಗಿರುವೆ, ನೀನೇ ಸರ್ವಶಕ್ತಿ ಉಳ್ಳವ. ಶ್ರೀಕೃಷ್ಣ, ವಿಷದಿಂದ, ಲಾಕ್ಷಾಗ್ರಹದ ಭಯಾನಕ ಬೆಂಕಿಯಿಂದ, ಹಿಡಿಂಬಾದಿ ರಾಕ್ಷಸರ ದೃಷ್ಟಿಯಿಂದ, ದ್ಯೂತ ಸಭೆಯಿಂದ, ವನವಾಸದ ವಿಪತ್ತುಗಳಿಂದ, ಯುದ್ಧದ ಪ್ರತಿಯೊಂದು ಘಟ್ಟದಲ್ಲಿಯೂ ಮಹಾರಥರು ಪ್ರಯೋಗಿಸಿದ ಶಸ್ತ್ರಾಸ್ತ್ರಗಳಿಂದ ಕಾಪಾಡಿದೆ. ಹೀಗೆ ಎಷ್ಟೊಂದು ಹೇಳಲಿ. ಈಗ ಈ ಅಶ್ವತ್ಥಾಮನ ಬ್ರಹ್ಮಾಸ್ತ್ರದಿಂದಲೂ ಕೂಡ ನೀನು ನಮ್ಮನ್ನ ಕಾಪಾಡಿರುವೆ.
ವಿಪದಃ ಸಂತು ನ ಶಶ್ವತ್ ತತ್ರ ತತ್ರ ಜಗದ್ಗುರೋ ಭವತೋ ದರ್ಶನಂ ಯತ್ ಸ್ಯಾತ್ ಅಪುನರ್ಭವದರ್ಶನಂ.
ಕುಂತಿ ಮುಂದೆ ಹೇಳುತ್ತಾಳೆ, ಜಗದ್ಗುರುವೇ, ನಮ್ಮ ಜೀವನದಲ್ಲಿ ವಿಪತ್ತುಗಳು ಪದೇ ಪದೇ ಬರುತ್ತಾ ಇರಲಿ. ಏಕೆಂದರೆ ವಿಪತ್ತುಗಳಲ್ಲಿ ನಿಶ್ಚಿತವಾಗಿ ನಿನ್ನ ದರ್ಶನವೂ ಆಗ್ತಾ ಇರ್ತದೆ. ನಿನ್ನ ದರ್ಶನವಾದ ಮೇಲೆ ಮತ್ತೆ ಜನ್ಮ ಮೃತ್ಯುವಿನ ಚಕ್ರದಲ್ಲಿ ಬೀಳಬೇಕಾಗುವುದಿಲ್ಲ.
ಜನ್ಮೈಶ್ವರ್ಯ ಶ್ರುತಶ್ರೀಭಿಃ ಏಧಮಾನಮದ ಪುಮಾನ್ ನೈವಾರ್ಹತ್ಯಭಿದಾತುಂ ವೈ ತ್ವಾಮಕಿಂಚನ ಗೋಚರಂ.
ನೀನು ಅಕಿಂಚನರಿಗೆ ಗೋಚರವಾಗುವವನು. ಕುಲಮದ, ಅಧಿಕಾರಮದ, ವಿದ್ಯಾಮದ, ಸಂಪತ್ತಿನ ಮದ ಮುಂತಾದವುಗಳಿಂದ ಬೀಗುವ ಮನುಷ್ಯನಿಗೆ ನಿನ್ನ ನಾಮಸ್ಮರಣೆಯನ್ನು ಮಾಡುವ ಅರ್ಹತೆ ಹೇಗೆ ಉಂಟಾದೀತು?
ನಮೋ ಕಿಂಚನ ವಿತ್ತಾಯ ನಿವೃತ್ತ ಗುಣವೃತ್ತಯೇ ಆತ್ಮಾರಾಮಾಯ ಶಾಂತಾಯ ಕೈವಲ್ಯಪತಯೇ ನಮಃ.
ತ್ರಿಗುಣಗಳನ್ನು, ಅವುಗಳ ಕಾರ್ಯಗಳನ್ನು ಮೀರಿರುವವನು ನೀನು. ನಿಷ್ಕಾಮ ಭಕ್ತರ ಪರಮಧನವಾಗಿರುವೆ. ಆತ್ಮಾರಾಮನು, ಪ್ರಶಾಂತನು, ಕೈವಲ್ಯ ಮೋಕ್ಷಕ್ಕೆ ಅಧಿಪತಿಯೂ ಆದ ನಿನ್ನನ್ನು ನಮಸ್ಕರಿಸುತ್ತೇನೆ.